Thiruchitrambalam Guruve Sharanam, ರಾಜಗುರುವೇ ಶರಣಂ. ಗುರು ಅಂದರೆ ಯಾರು ಮತ್ತು ಗುರುವಿನ ಮಹತ್ವ, ಅದ್ರ ಬಗ್ಗೆ ನಮ್ಮ ಗುರುಗಳು ಎಷ್ಟು ಚೆನ್ನಾಗಿ ಹೇಳಿದ್ರು ಅಲ್ವಾ? ಗುರುಗಳು ಅಂತ ಅಂದರೆ ಸಾಮಾನ್ಯವಾಗಿ ನಮ್ಗೆ ಯಾರು ಅಂತ ಗೊತ್ತಿರ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಅದು ಗೊತ್ತು ಮಾಡ್ಕೊಳ್ಳಿಕ್ಕೇನೆ ನಮಗೆ ಎಷ್ಟೋ ಟೈಮ್ ಕಳೆದು ಹೋಗ್ತದೆ. ಕೆಲವರಿಗೆ ಬೇಗ ಸಿಗ್ತದೆ, ಕೆಲವರಿಗೆ ಅರ್ಧ ಜೀವನ ಮುಗಿದ ನಂತರ ಸಿಗ್ಬೋದು, ಕೆಲವರಿಗೆ ಕೊನೆಯಲ್ಲಿ ಸಿಗ್ಬೋದು, ಕೆಲವರಿಗೆ ಸಿಗದೇನೆ ಹೋಗ್ಬೋದು. ಪ್ರತಿ ಹಂತದಲ್ಲೂ, ಪ್ರತಿ ನಮ್ಮ ಜೀವನದಲ್ಲಿ ಪ್ರತಿ ಹಂತದಲ್ಲೂ ಗುರುಗಳ ಆಶೀರ್ವಾದ ಬೇಕು. ಅದಿಲ್ಲದೆ ಒಂದು ಹೆಜ್ಜೆನೂ ಇಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನಾನು ಕಂಡ್ಕೊಂಡಿದ್ದಕ್ಕೇನೆ ಹೇಳ್ತಾ ಇರೋದು. ಅದರ ಮಹತ್ವ ಎಂಥದ್ದು ಅಂತ ಅದನ್ನು ಕಂಡ್ಕೊಂಡ್ಮೇಲೆ, ಅದನ್ನು ಅನುಭವ ಪಟ್ಟ ಮೇಲೇನೆ ಗೊತ್ತಾಗೋದು ಅದರ ಮಹತ್ವ ಎಂಥದ್ದು ಅಂತ. ಸಾಮಾನ್ಯವಾಗಿ ತುಂಬ ಜನ ಹೇಳ್ತಾ ಇರ್ತಾರೆ, ನೀವು ಕೇಳಿಸ್ಕೊಂಡಿರ್ಬೋದು, ಏನ್ ಮಾಡಿದ್ರು ವರ್ಕೌಟ್ ಆಗ್ತಾ ಇಲ್ಲ, ಏನ್ ಮಾಡಿದ್ರು ಏನೋ ಒಂದು ನನ್ನ ಪ್ಲ್ಯಾನ್ಸ್ ಎಲ್ಲ ಫ್ಲಾಪ್ ಆಗ್ತಾ ಇದೆ, ಏನ್ ಮಾಡಿದ್ರು ಕೈ ಹಿಡಿತಾ ಇಲ್ಲ, ಅಥವಾ ಇನ್ನೊಂದು ಆರೋಗ್ಯ ಸಮಸ್ಯೆ, ಅಥವಾ ಇನ್ನೊಂದೇನೋ ಸಮಸ್ಯೆ. ಯಾಕೆ ನಾವು ಅನ್ಕೊಂಡಿರ್ತೀವಿ ನಾವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದೀವಿ ಅಂತ. ಸೊ ನಾವು ಪ್ಲ್ಯಾನಿಂಗ್ ಮಾಡೋದಲ್ಲ, ನಾವು ಕ್ಯಾಲ್ಕುಲೇಷನ್ ಮಾಡೋದಲ್ವೇ ಅಲ್ಲ. ನಮ್ಮ ಕ್ಯಾಲ್ಕುಲೇಷನ್ ಆಲ್ರೆಡಿ ದೇವ್ರು ಮಾಡೇ ಮಾಡಿರ್ತಾನೆ, ಆಲ್ರೆಡಿ ನಮ್ಮ ಡೆಸ್ಟಿನಿ ಬರೆದ್ಬಿಟ್ಟಿರ್ತಾನೆ ಹಿಂಗೆ ಅಂತ. ಸೊ ನಾವೇನೇ ಅತಿ ಬುದ್ಧಿವಂತಿಕೆ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದೀವಿ ಅಥವಾ ಮ್ಯಾನಿಪುಲೇಟ್ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಂಡ್ರೆ ಅದು ನಮ್ಮ ಮೌಢ್ಯ ಅಷ್ಟೆ. ಹಂಗಂತ ಪ್ಲ್ಯಾನ್ ಮಾಡಬಾರ್ದು ಅಂತಲ್ಲ, ಪ್ರತಿಯೊಂದು ಮನುಷ್ಯನಿಗೂ ಅವನ ಜೀವನದಲ್ಲಿ ಗುರಿ ಬೇಕು. ಗುರಿ ಎಷ್ಟು ಇಂಪಾರ್ಟೆಂಟ್ ಅಲ್ವಾ, ಗುರು ಅದಕ್ಕಿಂತ ದೊಡ್ಡ ಇಂಪಾರ್ಟೆಂಟ್. ಸರಿಯಾದ ಗುರು ಸಿಕ್ಕರು ಅಂತಂದ್ರೆ ಅದು ನಿಮ್ಗೆ ಎಷ್ಟೋ ಜನ್ಮದ ಪುಣ್ಯ. ಅವಾಗ ನಾವು ಅದನ್ನ ಹಿಡ್ಕೊಳಕ್ ಕಲಿಬೇಕು, ಅದನ್ನ ಈಸಿಯಾಗಿ ಬಿಟ್ಬಿಡ್ಬೋದು. ಬಿಡಕ್ಕೆ ಸಾವಿರಾರು ಕಾರಣಗಳಿರ್ಬೋದು, ಆದ್ರೆ ಅದನ್ನ ಹಿಡ್ಕೊಳ್ಳೋದಿದೆಯಲ್ಲ, ಆ ಹಿಡ್ಕೋತಾನಲ್ಲ, ಎಷ್ಟೋ ಲಕ್ಷದಲ್ಲೊಬ್ಬ, ಸಾವಿರದಲ್ಲೊಬ್ಬ ಅಥವಾ ಕೋಟಿಯಲ್ಲೊಬ್ಬ, ಒಬ್ಬ ಯಾರು ಹಿಡ್ಕೋತಾನೆ ಅವನ್ ಗೆಲ್ತಾನೆ.
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ಬೋದು, ಯಾವುದೇ ಪ್ಲಾನಿಂಗ್ ಮಾಡಿರ್ಬೋದು, ನಮಗೆ ಒಂದ್ ಆ್ಯಂಗಲ್ ಅಥವಾ ಎರಡು ಆ್ಯಂಗಲ್ ಮಾತ್ರ ಕಾಣಿಸ್ತಾ ಇರ್ತದೆ. ಆದ್ರೆ ಗುರು ಅನ್ನೋನ್ ಹಂಗಲ್ಲ. Is a messenger of God. ಅವನು ಟಾಪ್ ವ್ಯೂ ಇಂದ ನೋಡ್ತಾ ಇರ್ತಾನೆ. ಎಲ್ಲಿ ಹೋದ್ರೆ ಏನಾಗ್ತದೆ ಅನ್ನೋದು ಅವನಿಗೆ ಮುಂಚೆನೆ ಗೊತ್ತು. ಅದಕ್ಕೆ ಹೇಳೋದು ಗುರು ದೇವ್ರಿಗಿಂತ ಹೆಚ್ಚು ಅಂತ. ಇದು ಯಾವ ಅತಿಶಯೋಕ್ತಿನೂ ಅಲ್ಲ, ಇದು ಸತ್ಯ. ದೇವ್ರು ಡೈರೆಕ್ಟ್ ಆಗಿ ಬಂದು ನಮಗೆ ಹೇಳಕ್ ಆಗದೆ ಇರುವಾಗ ಗುರುನ ಇಟ್ಟಿರ್ತಾನೆ ಅಲ್ಲಿ. ಗುರು ದೇವ್ರಿಗಿಂತ ಹೆಚ್ಚು. ಈ ಸತ್ಯನ ಅರ್ಥವ್ರು ಅನುಭವಕ್ಕೆ ಬಂದವ್ರಿಗೆ ಮಾತ್ರ ಇದು ಗೊತ್ತಾಗಕ್ ಸಾಧ್ಯ. ಇಲ್ಲ ಅಂತಂದ್ರೆ ಇದು ಅತಿಶಯೋಕ್ತಿ, ಇವಳೇನೋ ಹೇಳ್ತಾ ಇದ್ದಾಳೆ ಅಂತ ಅನ್ಸ್ಬೋದು. ಇದು ಒಂದಲ್ಲ ಒಂದಿನ ಈ ಸತ್ಯ ಪ್ರತಿಯೊಬ್ಬರ ಜೀವನದಲ್ಲಿ ಅದು ಅರ್ಥ ಆಗ್ತದೆ. ಅರ್ಥ ಆಗೋವರೆಗೆ ಕಾಯ್ಬೇಕಷ್ಟೆ. ಅಥವಾ ಆ ಪ್ರೀತಿ ಇದ್ರೆ ಅಥವಾ ಪೂರ್ವಜನ್ಮದ ಪುಣ್ಯ ಇದ್ರೆ ಅದು ಬೇಗನೆ ಸಿಗ್ಬೋದು, ಬೇಗನೆ ಕಾಣಿಸ್ಬೋದು. ಒಬ್ಬ ಗುರು ಆದವನು ಎಲ್ಲರಿಗೂ ಅರ್ಥ ಆಗಕ್ಕೂ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ನಾವು ಸಹಜವಾಗಿ ದೇವಸ್ಥಾನಗಳಿಗೆ ಹೋಗಿ ಕೈ ಮುಗಿದು ಬರ್ತೀವಿ, ನೋಡ್ತೀವಿ, ಅಷ್ಟೇ ನಮಗ್ ಗೊತ್ತಿರೋದು. ಆದ್ರೆ ಒಬ್ಬ ಜೀವಂತವಾದ ಗುರು ಅವರ ಸ್ಥಿತಿ, ಅವರ ಜೀವನ ಶೈಲಿ ಯಾರಿಗೂ ಅರ್ಥ ಆಗೋದಿಲ್ಲ. ಒಂದ್ಸಲ ಬೈತಾರೆ, ಒಂದ್ಸಲ ಪ್ರೀತಿ ಮಾಡ್ತಾರೆ, ಒಂದ್ಸಲ ಚೆನ್ನಾಗ್ ಮಾತಾಡ್ತಾರೆ, ಇನ್ನೊಂದ್ಸಲ ಅಳ್ತಾರೆ, ಇನ್ನೊಂದ್ಸಲ ಇನ್ನೇನೋ ಮಾಡ್ತಾರೆ. ಏನಪ್ಪ ಇವರು ಅಂತ ಅನ್ಸ್ಬೋದು. ಆದ್ರೆ ಅದೇ ಸತ್ಯ ಸ್ಥಿತಿ. ಒಂದ್ ಮಗು ಹೇಗಿರತ್ತೆ? ಬ್ರಹ್ಮಾನಂದ ಸ್ಥಿತಿಯಲ್ಲಿರತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಏನೂ ಗೊತ್ತಾಗಲ್ಲ. ಒಂದ್ ಮಗು ಅಂತಂದ್ರೆ ಒಂದ್ ದೇವ್ರ ತರ ಅಂತ ಹೇಳ್ತಾರೆ, ಸುಮ್ನೆ ಹೇಳಲ್ಲ ಅದನ್ನ. ಅದೇ ತರ ಗುರುನು ಅದೇ ಸ್ಥಿತಿಯಲ್ಲಿರೋದು. ಅದನ್ನ ಕಣ್ಣಾರ ಕಂಡಿದ್ದೀನಿ. ಎಷ್ಟೋ ಜನ ನೋಡಿರ್ಬೋದು. ಅವರು ಬೈಲಿ, ಹೊಡಿಲಿ, ಅವರು ಪ್ರೀತಿಯಿಂದ ಮಾತಾಡ್ಲಿ ಅಥವಾ ಆಶೀರ್ವಾದ ಮಾಡ್ಲಿ ಅಥವಾ ಇನ್ನೇನೋ ಒಂದು ಸಲಹೆ ಸೂಚನೆಗಳನ್ನ ಕೊಡ್ಲಿ ಅಥವಾ ಇನ್ನೇನೋ ಸೂಕ್ಷ್ಮತೆಗಳನ್ನ ಹೇಳಲಿ, ಅವ್ರ ಕಣ್ಣಲ್ಲಿ ಕಾಣಿಸೋದು ಒಂದೇ ಒಂದು ನನ್ಗೆ, ಅವರ ಪ್ರೀತಿ, ಅವರ ಆಶೀರ್ವಾದ. ಅದು ಬಿಟ್ರೆ ಗುರುವಿಗೆ ಬೇರೆ ಏನೂ ಬೇಕಿಲ್ಲ. ಎಷ್ಟೇ ಆ ಶಿಷ್ಯ ಆಗಿರ್ಲಿ ಅಥವಾ ಭಕ್ತನೇ ಆಗಿರ್ಲಿ ಅಥವಾ ಮತ್ಯಾರೋ ಅಪರಿಚಿತನೇ ಆಗಿರ್ಲಿ, ಅವ್ರು ಏನೇ ಮಾಡ್ತಾ ಇದ್ರು ಗುರು ಬರೀ ಪ್ರೀತಿಯನ್ನೇ ಕೊಡ್ತಾ ಇರ್ತಾನೆ.
ತನ್ನ ಹತ್ರ ಏನಿದೆ ಎಲ್ಲ ಎತ್ತಿ ಎತ್ತಿ ಕೊಡ್ತಾ ಇರ್ತಾನೆ. ನಾನು ಕಣ್ಣಾರ ಕಂಡಿದ್ದೀನಿ ಅದನ್ನ, ಅದಕ್ಕೆ ಹೇಳ್ತಾ ಇದ್ದೀನಿ. ಎಷ್ಟು ವರ್ಷಗಳು ಅವ್ರ ಜೊತೆಗಿದ್ರೇನು, ಎಷ್ಟು ದಿವಸ ಅವ್ರ ಜೊತೆ ಪಳಗಿದ್ರೇನು, ಅಥವಾ ಕ್ಷಣ ಮಾತ್ರ ಒಂದು ನಿಮಿಷ ಅವ್ರ ಜೊತೆಗೆ ಒಂದು ದರ್ಶನಕ್ಕೆ ಅಂತ ಬಂದ್ರೇನು, ಆ ಸತ್ಯವನ್ನು ತಿಳಿದಾಗ ಮಾತ್ರನೇ ನಮಗೆ ಗೊತ್ತಾಗೋದು. ಆ ಸಾಕ್ಷಾತ್ಕಾರ ಆದಾಗ ಆ ಒಂದು ಕ್ಷಣನೇ ಸಾಕು ನಮಗೆ. ವರ್ಷಗಟ್ಟಲೆ ಅವ್ರ ಜೊತೆ ಪಳಗ್ಬೇಕಾಗಿಲ್ಲ, ಆ ಒಂದು ಕ್ಷಣ ಸಾಕು ಅವ್ರು ಏನು ಅಂತ ಅರ್ಥ ಮಾಡ್ಕೊಳಕ್ಕೆ. ಹಂಗಂತ ಅವ್ರ ಸ್ಥಿತಿನ ಪರಿಪೂರ್ಣವಾಗಿ ಅರ್ಥ ಮಾಡ್ಕೊಳ್ತಾರೆ ಅಂತ ಅಲ್ಲ. ಅವ್ರ ಪ್ರೀತಿ ಎಂಥದ್ದು, ಅವ್ರು ಯಾಕಾಗಿ ನಮಗೆ ಹೇಳ್ತಾ ಇದ್ದಾರೆ ಅನ್ನೋದನ್ನ ಅಟ್ಲೀಸ್ಟ್ ಅದನ್ನಾದ್ರೂ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಆಗುತ್ತೆ. ಗುರುವಿನಲ್ಲಿ ನಾವು ಎಲ್ಲದನ್ನು ನೋಡ್ಬೋದು. ತಾಯಿ ಪ್ರೀತಿ, ತಂದೆ ಬೈಗುಳ, ಅಥವಾ ಒಂದು ಸ್ನೇಹಿತ ಸ್ನೇಹಿತೆ ಥರ ಒಂದು ಅಡ್ವೈಸರ್ ಆಗಿರಲಿ, ಒಂದು ಟೀಚರ್ ಆಗಿರಲಿ, ಅಥವಾ ಒಂದು ಮಗು ಆಗಿರಲಿ, ಎಲ್ಲ ಥರ ಪ್ರೀತಿಯನ್ನು ನೋಡ್ಬೋದು, ಕಾಣ್ಬೋದು ಆ ಸಂದರ್ಭಕ್ಕೆ ತಕ್ಕಂತೆ. ನಾವು ಅದನ್ನು ಹೆಂಗೆ ಕ್ಯಾಚ್ ಮಾಡ್ತೀವಿ, ನಾವು ಎಷ್ಟು ಕ್ಯಾಚ್ ಮಾಡ್ತೀವಿ, ನಾವು ಎಷ್ಟು ಅವರಿಂದ ಇನ್ಸ್ಪೈರ್ ಆಗಿ ಅದನ್ನು ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ತೀವಿ ಅನ್ನೋದು ಇಂಪಾರ್ಟೆಂಟ್. ಇದರಲ್ಲಿ ಹೆಂಗಸರು ಗಂಡಸರು ಅನ್ನೋ ಪ್ರಶ್ನೆನೇ ಇಲ್ಲ, ಪ್ರತಿಯೊಬ್ಬರಿಗೂ ಅಪ್ಲೈ ಆಗುವಂಥ ವಿಚಾರ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಎಷ್ಟು ಒಳ್ಳೆ ದಿವಸ ಅದು. ಅದರಲ್ಲೂ ಗುರುಗಳ ಸಮ್ಮುಖದಲ್ಲಿ ಆಚರಣೆ ಮಾಡಲಿಕ್ಕೆ ಎಷ್ಟೊಂದು ಭಕ್ತರು ಬಂದಿದ್ದಾರೆ. ನಿಜವಾಗ್ಲೂ ಯಾವುದೋ ಪೂರ್ವಜನ್ಮದ ಪುಣ್ಯ ಇದು. ವರಮಹಾಲಕ್ಷ್ಮಿ ಅಂತಂದ್ರೆ ಕೇವಲ ಈ ಭೌತಿಕ ಪ್ರಪಂಚದಲ್ಲಿ ನಮಗ್ ಬೇಕಾಗಿರೋ ದುಡ್ಡು, ಮನಿ ಅಂತ ಹೇಳಿ ತಿಳ್ಕೊಂಡಿರ್ತಾರೆ. ಖಂಡಿತವಾಗಿ ಸತ್ಯ, ನಮಗೆ ಬದುಕಲಿಕ್ಕೆ, ಜೀವನ ಮಾಡಲಿಕ್ಕೆ ಅತ್ಯಂತ ಮುಖ್ಯವಾದದ್ದು. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ಆರೋಗ್ಯ. ಆರೋಗ್ಯ ಇದ್ರೆ ಅದ್ರ ಹಿಂದ್ಗಡೆ ಎಲ್ಲದೂ ಬರುತ್ತೆ. ಆರೋಗ್ಯ ಇಲ್ಲದೆ ಇದ್ರೆ ಅದ್ರ ಹಿಂದ್ಗಡೆ ಎಲ್ಲದೂ ಹೊರಟೋಗುತ್ತೆ. ಆ ವರಮಹಾಲಕ್ಷ್ಮಿ ಹತ್ರ ಆಯುರ್ ಆರೋಗ್ಯ, ಆಯುಷ್ಯ, ನೆಮ್ಮದಿಯ ಜೀವನ, ಸಾರ್ಥಕತೆಯ ಜೀವನವನ್ನ ಎಲ್ಲರೂ ಸೇರಿ ಭಕ್ತಿಯಿಂದ ಬೇಡ್ಕೊಳ್ಳೋಣ. ದಯವಿಟ್ಟು ನಮಗೆ ಇಂಥ ಒಳ್ಳೆ ಜೀವನ ಕೊಟ್ಟು ಕಾಪಾಡಿ. ಗುರುವಿನ ಹತ್ರ ಏನೇ ತಪ್ಪಾದ್ರೂ ಕ್ಷಮಿಸಿ ಕೈ ಹಿಡಿದು ಕಾಪಾಡಿ ಅಂತ ಹೇಳಿ ಕೇಳ್ಕೊಳ್ಳೋಣ. ಎಂಥದ್ದೇ ಬಂದ್ರೂ ಸರಿ ನಿಮ್ಮ ಗಟ್ಟಿ ಆಶೀರ್ವಾದ ಇರ್ಲಿ ಅಂತ ಹೇಳಿ ಬೇಡ್ಕೊಳ್ಳೋಣ.
ದುಡ್ಡಿನ ಮಹತ್ವ ಅನ್ನೋದು ತುಂಬ ಇವತ್ತಿನ ಕಾಲ ಡಿಜಿಟಲ್ ಕಾಲ, ಯಾರಿಗೂ ಅದರ ಮಹತ್ವನೇ ಗೊತ್ತಿಲ್ಲದೆ ಇರೋದಕ್ಕೆ ಪ್ರಾಬಬ್ಲಿ ಎಷ್ಟೊಂದು ಕಷ್ಟ ಎದುರಿಸ್ತಾ ಇರ್ಬೋದು ಎಲ್ಲರೂ. ಹಿಂದಿನ ಕಾಲದಲ್ಲೆಲ್ಲ ಆ ಒಂದು ನೋಟ್ ಆಗಿರ್ಲಿ, ನಾಣ್ಯ ಆಗಿರ್ಲಿ, ಅದಕ್ಕೆಲ್ಲ ಪೂಜೆ ಮಾಡೋರು, ಕಣ್ಣಿಗೆ ಒತ್ಕೊಳ್ಳೋರು, ಪರ್ಸಲ್ಲೇ ಇಟ್ಕೊಳ್ಳೋರು, ಅದು ಅವ್ರಿಗೆ ಹತ್ರವಾಗಿತ್ತೇನೋ ಅವಾಗ. ಇವಾಗ ಏನೋ ದೂರ ಆಗ್ತಾ ಇದೆಯೇನೋ ಡಿಜಿಟಲ್. ಅದನ್ನೂ ಗಣನೆಗೆ ತಗೋಬೇಕು. ಎಲ್ಲದೂ ಬೇಕು ನಮಗೆ, ಎಲ್ಲವೂ ಬೇಕು, ಯಾವುದು ಬಿಡ್ಲಿಕ್ಕಂತ ಬರಲ್ಲ. ಎಲ್ಲದಕ್ಕೂ ಪ್ರಾಮುಖ್ಯತೆ, ಅದರದ್ದೇ ಆದ ಪ್ರಾಮುಖ್ಯತೆ ಇದೆ. ಎಲ್ಲವನ್ನೂ ಗಣನೆಗೆ ತಗೊಂಡು ದೇವರಲ್ಲಿ ಭಕ್ತಿಯಿಂದ ಬೇಡೋಣ, ಅಮ್ಮಂದ್ರನ್ನ ಗೌರವಿಸೋಣ, ಹಂಗೆ ಅಮ್ಮಂದ್ರಿಗೆ ಸಪೋರ್ಟ್ ಮಾಡೋಂಥ ಎಲ್ಲ ಅಪ್ಪಂದ್ರಿಗೆ ಅವರಿಗೂ ಅಪ್ರಿಷಿಯೇಟ್ ಮಾಡಬೇಕು. ಎಲ್ಲರೂ ಬೇಕು ನಮಗೆ. ಲೌಕಿಕ ಪ್ರಪಂಚಕ್ಕಾಗಿರ್ಲಿ, ಆಧ್ಯಾತ್ಮಿಕವಾಗಿ ನಾವು ಸಾಗ್ತಾ ಇರಲಿ, ಏನೇ ಆಗಿರಲಿ, ಎಲ್ಲವೂ ಒಂದು ಬ್ಯಾಲೆನ್ಸಿಂಗ್ ಬೇಕು. ಅದನ್ನು ಕೊಡಪ್ಪ ದೇವರೇ ಗುರುವೇ ಅಂತ ಹೇಳಿ ಕೇಳ್ಕೊಳ್ಳೋಣ ಅಷ್ಟೇ. ಇಷ್ಟು ಹೇಳಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅಂತ ಹೇಳಿ ಹೇಳ್ತೀನಿ. ಗುರುವೇ ಶರಣಂ. Thiruchitrambalam ರಾಜಗುರುವೇ ಶರಣಂ.